ಗುರುವೇ, 1 ರೂಪಾಯಿ ದುಡ್ಡನ್ನ ಕೂಡ ಇನ್ವೆಸ್ಟ್ ಮಾಡ್ದಂಗೆ ಫ್ರೀಯಾಗಿ ಮೊಬೈಲ್ ಫೋನ್ ಮೂಲಕನೇ ಅರ್ನಿಂಗ್ ಮಾಡಬೇಕು ಅಂತ ಅನ್ಕೊಂಡಿರೋರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಹೌದು ಗುರು, ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾನೆ ಇದ್ರೆ ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡಿ ಬ್ರೋ, 1 ರೂಪಾಯಿ ದುಡ್ಡನ್ನ ಕೂಡ ಇನ್ವೆಸ್ಟ್ ಮಾಡ್ದಂಗೆ ಮೊಬೈಲ್ ಫೋನ್ ನಲ್ಲಿ ಅರ್ನಿಂಗ್ ಮಾಡೋದಕ್ಕೆ ಅಂತ. ನಿಮ್ಗೆ ಅಂತಾನೆ ಒಂದಲ್ಲ ಅಂತ ಎರಡು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಎರಡು ಅರ್ನಿಂಗ್ ಅಪ್ಲಿಕೇಶನ್ಗಳನ್ನ ನೀವು ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ನಾನು ಹೇಳ್ದಂತ ಕೆಲಸನ ಮಾಡ್ತೀರಾ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಫ್ರೀಯಾಗಿ ದುಡ್ಡು ಅರ್ನಿಂಗ್ ಸಿಗುತ್ತೆ. ಈ ದುಡ್ಡು ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸಿಗುತ್ತೆ. ನೀವು ಏನು ಕೂಡ ಕೆಲಸ ಮಾಡಬೇಕಾಗಿಲ್ಲ. ಈ ಅಪ್ಲಿಕೇಶನ್ ಯಾವುದು, ಈ ಅಪ್ಲಿಕೇಶನ್ ಬಳಸ್ಕೊಂಡು ಫ್ರೀಯಾಗಿ ದುಡ್ಡನ್ನು ಅರ್ನಿಂಗ್ ಮಾಡಿದೆ ಅಂತ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನಾನು. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದ್ರೆ ನಿಮಗೆ ಕ್ವಿಕ್ ಆಗಿ ನೋಟಿಫಿಕೇಶನ್ ಮೂಲಕ ಬರ್ತಾ ಹೋಗುತ್ತೆ. ಜೊತೆಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರ ನಿಮ್ಮೆಲ್ಲರಿಗೂ ಕೂಡ ಬರೋಬ್ಬರಿ 10,000 ರೂಪಾಯಿನ ಫ್ರೀ ಗಿವ್ ಅವೇ ಕೊಡ್ತಾ ಇದ್ದೀನಿ. ಈ ಗಿವ್ ಅವೇನ ವಿನ್ ಆಗಬೇಕು ಅಂತಂದ್ರೆ ವಿಡಿಯೋಗೆ ಲೈಕ್ ಮಾಡಿರ್ಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದನ್ನ ಕಮೆಂಟ್ ಮಾಡಿ ತಿಳಿಸಿರಬೇಕು. ಮೂರು ಕೆಲಸನ ಮಾಡಾದ್ಮೇಲೆ ನಮ್ಮ Teligram ಗ್ರೂಪ್ಗೆ ಜಾಯ್ನ್ ಮಾಡ್ಕೊಳ್ಳಿ. Because of ನಾನು ಗಿವ್ ಅವೇನ ಬಂದು Teligram ಗ್ರೂಪಲ್ಲೇ ಅನೌನ್ಸ್ ಮಾಡ್ತಾ ಇರೋದು. ಡೈರೆಕ್ಟ್ ಆಗಿ ನಾನು ಇವಾಗ ಈ ಹೊಸ ಅಪ್ಲಿಕೇಶನ್ ಅಲ್ಲಿ ನೀವು ಕೂಡ ನಂತರ ಫ್ರೀಯಾಗಿ ದುಡ್ಡನ್ನು ಅರ್ನಿಂಗ್ ಮಾಡಿದೆ ಅಂತ ಹೇಳ್ಕೊಡ್ತೀನಿ. ಮೊದಲ ಒಂದು ಅಪ್ಲಿಕೇಶನ್ ಏನ್ ಬರುತ್ತೆ, ಫ್ಲಿಪ್ಕಾರ್ಟ್. ತುಂಬಾ ಜನ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಕೇಳಿರ್ತೀರಾ ಮತ್ತೆ ಯೂಸ್ ಕೂಡ ಮಾಡಿರ್ತೀರಾ. ಇವಾಗ ನಾವು ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಬಳಸ್ಕೊಂಡು ಫ್ರೀಯಾಗಿ ದುಡ್ಡನ್ನ ಕೂಡ ಅರ್ನಿಂಗ್ ಮಾಡ್ಬೋದು. ನೀವು ಅರ್ನಿಂಗ್ ಮಾಡಿದಂಥ ದುಡ್ಡು ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಲಿಂಕ್ ಕೊಡ್ತೀನಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮ್ಮ ಹತ್ರ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಆಲ್ರೆಡಿ ಇದೆ ಅಂತಂದ್ರೆ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿ. ನಿಮಗೆ ಹೋಮ್ ಪೇಜ್ ಪಕ್ಕದಲ್ಲಿ ನಮಗೆ ಕ್ಯಾಟಗರೀಸ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಂಡು ಪೂರ್ತಿ ಕೆಳಗೆ ನೀವು ಸ್ಕ್ರೋಲ್ ಮಾಡ್ತೀರಾ ಅಂತಂದ್ರೆ ನಮಗೆ have you tried ಅಂತ ಅಂದ್ಬಿಟ್ಟು ಸ್ಕ್ಯಾನ್ ಅಂಡ್ ಪೇ ಅಂತ ಬರುತ್ತೆ. ಸ್ಕ್ಯಾನ್ ಅಂಡ್ ಪೇನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಗೆ ಇಲ್ಲಿ ಆಡ್ ಬ್ಯಾಂಕ್ ಅಕೌಂಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಲಿಂಕ್ ಮಾಡಬೇಕು. ಸೊ ನಾರ್ಮಲ್ ಆಗಿ ನೀವು ಗೂಗಲ್ ಪೇ, ಫೋನ್ ಪೇಗೆ ಯಾವ ರೀತಿಯಾಗಿ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡ್ತೀರಾ, ಸೇಮ್ ಟು ಸೇಮ್ ಬ್ಯಾಂಕ್ ಅಕೌಂಟ್ ಅನ್ನ ಇಲ್ಲೂ ಕೂಡ ಲಿಂಕ್ ಮಾಡಬೇಕಾಗುತ್ತೆ. ನಂದು ಕೆನರಾ ಬ್ಯಾಂಕು, ಕೆನರಾ ಬ್ಯಾಂಕ್ ಅನ್ನ ಸರ್ಚ್ ಮಾಡ್ಕೊಂಡೆ ಬಂತು, ಕ್ಲಿಕ್ ಮಾಡ್ಕೊಂಡೆ. ಸಿಮ್ ಅನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳುತ್ತೆ, ಸಿಮ್ 1 ಸಿಮ್ 2 ಅಂತ. ಯಾವ ಸಿಮ್ ನಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಆ ಸಿಮ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ಸ್ವಲ್ಪ ಟೈಮ್ ತಗೊಂಡು ಒಂದು ಮೆಸೇಜ್ ಅನ್ನು ಕಳಿಸ್ಕೊಂಡು your all set ಅಂತ ಬರುತ್ತೆ. ಕೆಳಗಡೆ ನಿಮಗೆ ಆಕ್ಟಿವ್ ನೋ ಅಂತ ಬರುತ್ತೆ ಮತ್ತೆ do it later ಅಂತ ಬರುತ್ತೆ. Do it later ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಮಗೆ ಫೈನಲ್ ಆಗಿ ಈ ರೀತಿ ಇಂಟರ್ಫೇಸ್ ಬರುವಂತದ್ದು. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ನಮಗೆ ಹೋಮ್ ಸೆಕ್ಷನ್ ಅಲ್ಲಿ get up to 25 rupees cash back on next 5 scan ಅಂತ ಇದೆ. ಅಂದ್ರೆ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಸ್ಕ್ಯಾನ್ ಅಂಡ್ ಪೇ ನ ಮೇಲೆ ಕ್ಲಿಕ್ ಮಾಡ್ಕೊಂಡು ಯಾರಿಗೆ ಬೇಕಾದ್ರೂ ದುಡ್ಡನ್ನ ಪೇ ಮಾಡಿ. ನಿಮಗಿಲ್ಲಿ ಪ್ರತಿ ಸಲ ಕೂಡ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡಿದಾಗ 5 ರೂಪಾಯಿ ದುಡ್ಡು ಫ್ರೀಯಾಗಿ ಸಿಗುವಂಥದ್ದು ನಿಮಗೆ. ಸಿಂಪಲ್ ಆಗಿ ನೀವೇನ್ ಮಾಡ್ಕೊಳ್ಳಿ ಅಂತಂದ್ರೆ ಸ್ಕ್ಯಾನ್ ಅಂಡ್ ಪೇ ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 5 ರೂಪಾಯಿ ಕ್ಯಾಶ್ ಬ್ಯಾಕ್ ಅಂತ ಗ್ರೀನ್ ಕಲರ್ ನಲ್ಲಿ ಮೆನ್ಷನ್ ಕೂಡ ಮಾಡಿರುವಂತದ್ದು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಯಾರಿಗೆ ಬೇಕಾದ್ರೂ ದುಡ್ಡನ್ನ ಪೇ ಮಾಡ್ಬೋದು. ಮರ್ಚೆಂಟ್ ಅಕೌಂಟ್ಗೆ ಪೇ ಮಾಡಬೇಕು ಅಂತಿಲ್ಲ, ನಿಮ್ಮ ಫ್ರೆಂಡ್ಗಳಿಗೆ ಪೇ ಮಾಡಿ. ಸೊ ಫೋನ್ ಪೇ ಓಪನ್ ಮಾಡ್ಕೊಳ್ಳಿ ಅಥವಾ ಗೂಗಲ್ ಪೇ ಓಪನ್ ಮಾಡ್ಕೊಳ್ಳಿ. ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನರ್ಗೆ ನೀವು ಸ್ಕ್ಯಾನ್ ಮಾಡ್ಬಿಟ್ಟು 100 ರೂಪಾಯಿ ದುಡ್ಡನ್ನ ಮಿನಿಮಮ್ ಪೇ ಮಾಡಿ. ನಾನು ಕೂಡ 100 ರೂಪಾಯಿ ದುಡ್ಡನ್ನ ಮಿನಿಮಮ್ ಪೇ ಮಾಡಿದ್ದೀನಿ. ಸೊ ನೀವು ಕೂಡ ಇದೇ ತರ ಒಬ್ಬರಿಗೇನೆ 5 ಸಲ ದುಡ್ಡನ್ನ ಪೇ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ನೀವು 100 ರೂಪಾಯಿ 100 ರೂಪಾಯಿ 100 ರೂಪಾಯಿ 100 ರೂಪಾಯಿ ರೀತಿ ಒಬ್ಬರಿಗೇನೆ 5 ಸಲ ದುಡ್ಡನ್ನ ಪೇ ಮಾಡ್ಬಿಡಿ. ಸೊ ಪೇ ಮಾಡಿ ಬಿಟ್ರಿ ಅಂತಂದ್ರೆ ಮುಗೀತು. ನಿಮಗೆ 5 ಸಲ ಟ್ರಾನ್ಸಾಕ್ಷನ್ ಮಾಡಿದ್ದಕ್ಕೆ ಟೋಟಲ್ ಆಗಿ ಒಂದು ಟ್ರಾನ್ಸಾಕ್ಷನ್ಗೆ 5 ರೂಪಾಯಿ ತರ 5 ಟ್ರಾನ್ಸಾಕ್ಷನ್ಗೆ 25 ರೂಪಾಯಿ ದುಡ್ಡು ಫ್ರೀಯಾಗಿ ಬರುವಂತದ್ದು. ಈ ದುಡ್ಡು ಯಾವಾಗ ಬರುತ್ತೆ ಅಂತಂದ್ರೆ ನೀವು ಟ್ರಾನ್ಸಾಕ್ಷನ್ ಮಾಡಿದ 24 ಗಂಟೆಯಲ್ಲಿ ಬರುತ್ತೆ. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನಿನ್ನೆ ತಾನೇ 5 ಟ್ರಾನ್ಸಾಕ್ಷನ್ ಮಾಡಿದ್ದೀನಿ. 5 ಟ್ರಾನ್ಸಾಕ್ಷನ್ ಮಾಡಾದ್ಮೇಲೆ ಇವತ್ತು ಬೆಳಗ್ಗೆ ನನಗೆ ಬಂದ್ಬಿಟ್ಟು 25 ರೂಪಾಯಿ ದುಡ್ಡು ನನ್ನ ಬ್ಯಾಂಕ್ ಅಕೌಂಟ್ಗೆ ರಿಸೀವ್ ಆಗಿದೆ. ಅದರ ಪ್ರೂಫ್ ಅನ್ನು ನಾನು ನಿಮಗೆ ಪಕ್ಕದಲ್ಲಿ ತೋರಿಸ್ತೀನಿ. ಡೀಟೇಲ್ ಆಗಿ ಡೇಟು ಮತ್ತು ಟೈಮ್ನ ಕೂಡ ನೀವೇ ಗಮನಿಸ್ಕೊಬಹುದು. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿಕೊಂಡು ಈ ಒಂದು ಅಪ್ಲಿಕೇಶನ್ ಅಲ್ಲಿ 5 ಟ್ರಾನ್ಸಾಕ್ಷನ್ಗಳನ್ನ ಮಾಡಿದಿರಾ, ನಾಳೆ ಬೆಳಗ್ಗೆ ನೀವು ಚೆಕ್ ಮಾಡಿ ನೋಡಿ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ 25 ರೂಪಾಯಿ ದುಡ್ಡು ಕೂಡ ಬರುತ್ತೆ. ನೀವು ಒಂದು ಪ್ರೂಫ್ ಅನ್ನ ಕೂಡ ಚೆಕ್ ಮಾಡೋದಿಲ್ಲ ಅಂತಂದ್ರೆ ಕೆಳಗೆ ನೀವು ಸ್ಕ್ರೋಲ್ ಮಾಡ್ಕೊಂಡು ಬರ್ತೀರಾ ಅಂತಂದ್ರೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಸಿಗುತ್ತೆ. ಆ ಟ್ರಾನ್ಸಾಕ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ, ಸೊ ನೀವು ಯಾವ ಬ್ಯಾಂಕ್ ಅಕೌಂಟ್ ಈ ಒಂದು ಫ್ಲಿಪ್ಕಾರ್ಟ್ಗೆ ಲಿಂಕ್ ಮಾಡಿದ್ದೀರಾ ಅದೇ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಆಗಿರುವಂತದ್ದು. ಇದು one of the best application. ನಿಮ್ಮ ಹತ್ರ ಏನಾದ್ರೂ ಬೇರೆ ಬೇರೆ ಮೊಬೈಲ್ ನಂಬರ್ಗಳಲ್ಲಿ ತುಂಬಾನೇ ಬ್ಯಾಂಕ್ ಅಕೌಂಟ್ಗಳಿದೆ ಅಂತಂದ್ರೆ ಆ ಎಲ್ಲ ಮೊಬೈಲ್ ಫೋನ್ಗಳಲ್ಲೂ ಕೂಡ ನೀವು ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡಿ ಯಾರಿಗೆ ಬೇಕಾದ್ರೂ 5 ಟ್ರಾನ್ಸಾಕ್ಷನ್ ಮಾಡಿ, ಸೊ ಅವ್ರಿಗೂ ಕೂಡ 25 ರೂಪಾಯಿ ದುಡ್ಡು ಒಂದು ಫ್ಲಿಪ್ಕಾರ್ಟ್ ಅಕೌಂಟ್ಗೆ ಅರ್ನಿಂಗ್ ಆಗಿ ಸಿಗುತ್ತೆ. ಇನ್ನು ಫ್ಲಿಪ್ಕಾರ್ಟ್ ಅಲ್ಲಿ ಬೇರೆ ಬೇರೆ ಆಫರ್ಗಳು ಕೂಡ ಬರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದು ಬೇರೆ ಬೇರೆ ಆಫರ್ಗಳು ಬಂತು ಅಂತಂದ್ರೆ ಆ ಟ್ರಾನ್ಸಾಕ್ಷನ್ಗಳನ್ನ ಕಂಪ್ಲೀಟ್ ಮಾಡೋ ಮೂಲಕ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫ್ರೀಯಾಗಿ ಅರ್ನಿಂಗ್ ಮಾಡಬಹುದು. ಬಟ್ ಆದ್ರೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಪ್ರೆಸೆಂಟ್ಲಿ ಅಂತನೂ 25 ರೂಪಾಯಿ ದುಡ್ಡು ಎಲ್ರಿಗೂ ಕೂಡ ಸಿಕ್ಕೇ ಸಿಗುತ್ತೆ. ಇದು ಒಂದು ಮೊದಲ ಅಪ್ಲಿಕೇಶನ್ ಆಯ್ತು. ಇನ್ನು ನಾನು ಎರಡನೇ ಅರ್ನಿಂಗ್ ಅಪ್ಲಿಕೇಶನ್ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ತೀನಿ. ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು 130 ರೂಪಾಯಿ ದುಡ್ಡನ್ನ ಫ್ರೀಯಾಗಿ ಅರ್ನಿಂಗ್ ಮಾಡಬಹುದು. ಈ ಅಪ್ಲಿಕೇಶನ್ ಬಗ್ಗೆ ಈಗಲೇ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಒಂದ್ ವೇಳೆ ನೀವೇನಾದ್ರೂ ಆ ವಿಡಿಯೋ ನೋಡಿಕೊಂಡು ಆಫರ್ನಲ್ಲಿ ದುಡ್ಡನ್ನ ಕ್ಲೈಮ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ವಿಡಿಯೋ ನೋಡೋ ಮೂಲಕ ದಯವಿಟ್ಟು ಎಲ್ಲರೂ ಈಗಲೇ ಕ್ಲೈಮ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಕ್ಲಿಕ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ಅಪ್ಲಿಕೇಶನ್ ನಿಮ್ ಬರುತ್ತೆ ABCD Aditya Birla ಅಂತ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ ನಿಮಗೆ ಬ್ಯಾಂಕ್ ಅಕೌಂಟ್ ಅನ್ನು ಲಿಂಕ್ ಮಾಡಕ್ಕೆ ಹೇಳುತ್ತೆ. ಈ ಒಂದು ಅಪ್ಲಿಕೇಶನ್ ಅಲ್ಲೂ ಕೂಡ ಅಪ್ಲಿಕೇಶನ್ ಅಂತೂ ಸೆಕ್ಯೂರ್ ಆಗಿದೆ, ಯಾರು ಕೂಡ ವರಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ಓಪನ್ ಮಾಡ್ಕೊಂಡ್ರಿ ಅಂತಂದ್ರೆ ಹೋಮ್ ಸೆಕ್ಷನ್ ನಮಗೆ ಈ ರೀತಿಯಾಗಿ ಬರುವಂತದ್ದು. ಸಿಂಪಲ್ ಆಗಿ ನೀವು ಹೋಮ್ ಸೆಕ್ಷನ್ ಬನ್ನಿ. ಸೊ ನಮ್ಗೆ ಇಲ್ಲಿ ವ್ಯೂ ಆಲ್ ಅಂತ ಸಿಗುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗೆ ನೀವು ಸ್ಕ್ರೋಲ್ ನ ಮಾಡ್ತೀರಾ ಅಂತಂದ್ರೆ ನೋಡ್ತಿರ್ಬೋದು, ನೀವು ಮೊದಲ ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂತ ಒಂದು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂದ್ರೆ ಅದು 150 ರೂಪಾಯಿ ಮೇಲ್ ಮಾಡಿರ್ಬೇಕು ನೀವು. ಸೊ ಇವರೇ ಮೆನ್ಷನ್ ಮಾಡಿದಾರೆ ನೋಡಿ, 150 ರೂಪಾಯಿ ಮೇಲೆ ನೀವು ಯಾರಿಗೆ ಬೇಕಾದ್ರೂ ಟ್ರಾನ್ಸಾಕ್ಷನ್ ಮಾಡಿದ್ರಿ ಅಂತಂದ್ರೆ ನಿಮಗೆ 30 ರೂಪಾಯಿ ದುಡ್ಡು ಪಕ್ಕ ಸಿಗುತ್ತೆ. ನಾನು ಕೂಡ 151 ರೂಪಾಯಿ ದುಡ್ಡನ್ನ ಒಂದು ಮರ್ಚೆಂಟ್ ಅಕೌಂಟ್ಗೆ ಪೇ ಮಾಡಿದ್ದೀನಿ. ನನಗೆ ಬಂದ್ಬಿಟ್ಟು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫ್ರೀಯಾಗಿ ದುಡ್ಡು ಸಿಕ್ಕಿದೆ. ಇನ್ನೊಂದು ಸ್ಕ್ರೋಲಿಂಗ್ ಅಲ್ಲಿ ನೋಡ್ತಿರ್ಬೋದು, ನಮ್ಗೆ ಇಲ್ಲಿ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಎವ್ರಿ ಡೇ ಕೂಡ 100 ರೂಪಾಯಿ ದುಡ್ಡು ಫ್ರೀಯಾಗಿ ಅರ್ನಿಂಗ್ ಆಗಿ ಸಿಗುತ್ತೆ ಅಂತ ಮೆನ್ಷನ್ ಆಗಿದೆ. ನೀವು ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಸ್ಕ್ಯಾನ್ ಅಂಡ್ ಪೇನ ಮೂಲಕ ಯಾರಿಗೆ ಬೇಕಾದ್ರೂ ಪ್ರತಿದಿನ ಅಮೌಂಟ್ ಅನ್ನ ಪೇ ಮಾಡ್ತಾ ಹೋದ್ರಿ ಅಂತಂದ್ರೆ ಎವ್ರಿ ಟೈಮ್ ನೀವು 150 ರೂಪಾಯಿ ದುಡ್ಡಿನ ಮೇಲೆ ಅಮೌಂಟ್ ಅನ್ನ ಪೇ ಮಾಡಿದಾಗ ನಿಮಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಪ್ರತಿದಿನ ಕೂಡ 100 ರೂಪಾಯಿ ದುಡ್ಡು ಫ್ರೀಯಾಗಿ ಸಿಗುತ್ತೆ. ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ದುಡ್ಡನ್ನ ಇವಾಗ ಪೇ ಮಾಡಿದ್ರಿ ಅಂತಂದ್ರೆ ಇವಾಗಲೇ ಕ್ಯಾಶ್ ಬ್ಯಾಕ್ ಸಿಗೋದಿಲ್ಲ. ಸೊ ನೀವು ಅಪ್ಲಿಕೇಶನ್ ಅಲ್ಲಿ ದುಡ್ಡನ್ನ ಪೇ ಮಾಡಿ 10 ನಿಮಿಷ ವೆಯ್ಟ್ ಮಾಡಬೇಕು. 10 ನಿಮಿಷ ವೆಯ್ಟ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಈ ಒಂದು ಅಪ್ಲಿಕೇಶನ್ ಇಂದ ದುಡ್ಡು ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಆಗುವಂಥದ್ದು. ಆ ದುಡ್ಡಿನ ಪ್ರೂಫ್ ಅನ್ನ ನೀವು ನಿಮ್ಮ ಟ್ರಾನ್ಸಾಕ್ಷನ್ ಹಿಸ್ಟ್ರಿನಲ್ಲಿ ನೋಡ್ಕೊಬಹುದು. ಅಪ್ಲಿಕೇಶನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಅರ್ನಿಂಗ್ ಮಾಡಿದ್ದೀನಿ. ಎವ್ರಿ ಡೇ ಕೂಡ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ 100 ರೂಪಾಯಿ ದುಡ್ಡನ್ನ ಮಿನಿಮಮ್ ಅರ್ನಿಂಗ್ ಮಾಡ್ಬೋದು. ಜೊತೆಗೆ ಇವಾಗಿರುವಂತಹ ಆಫರ್ನ ಬಳಸ್ಕೊಂಡು 30 ರೂಪಾಯಿ ದುಡ್ಡು ಪ್ಲಸ್ ಎವ್ರಿ ಡೇ ನೀವು 100 ರೂಪಾಯಿ ದುಡ್ಡನ್ನ ಪಕ್ಕ ಕ್ಲೈಮ್ ಮಾಡಬಹುದಾಗಿರುತ್ತೆ. ಈ ಎರಡು ಅರ್ನಿಂಗ್ ಅಪ್ಲಿಕೇಶನ್ಗಳನ್ನ ಕೂಡ ನೀವು ನಿಮ್ಮ ಮೊಬೈಲ್ ಫೋನಲ್ಲಿ ಇಟ್ಕೊಂಡಿರಿ. ಎವ್ರಿ ಟೈಮ್ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಹೊಸ ಹೊಸದಾಗಿ ಆಫರ್ಗಳನ್ನ ಬಿಡ್ತಾ ಇರ್ತಾರೆ. ಒಂದ್ ವೇಳೆ ಯಾವ್ದಾದ್ರು ಆಫರ್ಗಳು ಬಂತು ಅಂದ್ರೆ ಆ ಪ್ರೂಫ್ ಅನ್ನು ಬಂದ್ಬಿಟ್ಟು Teligram ಗ್ರೂಪ್ ಅಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ನೀವಲ್ಲಿ ಕೊಟ್ಟಿರುವಂತಹ ಸ್ಟೆಪ್ಸ್ಗಳನ್ನ ಕಂಪ್ಲೀಟ್ ಮಾಡೋ ಮೂಲಕ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫ್ರೀಯಾಗಿ ದುಡ್ಡನ್ನ ಅರ್ನಿಂಗ್ ಮಾಡಿಕೊಂಡು ಆ ದುಡ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ತಗೊಬೋದು ನೀವು. I hope ನಿಮಗೆ ಈ ಎರಡು ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ಕೂಡ ದುಡ್ಡು ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಅಲ್ಲಿ ಎಷ್ಟು ಜನಕ್ಕೆ ಇವತ್ತು ಟ್ರಾನ್ಸಾಕ್ಷನ್ ಮಾಡಿದ್ಮೇಲೆ ನಾಳೆಗೆ ದುಡ್ಡು ಬಂತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ನ ಮಾಡಿ.
ಎಲ್ರಿಗೂ ಕೂಡ ಗೊತ್ತಾಗ್ಲಿ ಈ ಒಂದು ಅಪ್ಲಿಕೇಶನ್ ಜೆನ್ಯೂನ್ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ರೆ ಪೇಜ್ನ ಫಾಲೋ ಮಾಡಿಕೊಂಡು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ತಪ್ಪದೇ ಶೇರ್ ಮಾಡಿ. ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಡೌಟ್ ಇತ್ತು ಅಂದ್ರೆ ಈ ಕೂಡಲೇ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನು ಮಾಡಿ, ಡೆಫಿನೆಟ್ಲಿ ಆ ಕಮೆಂಟಿಗೆ ಉತ್ತರ ಕೊಡ್ತೀನಿ.